ನೀವು ನಮಗೆ ಕೊಡಲ್ಲ ಅಂತ ನಮ್ಗೆ ಗೊತ್ತಿದೆ ಮುಂದಿನ ದಿನಮಾನಗಳಲ್ಲಿ ಯಾವ ಸರ್ಕಾರ ಬೇಕು ಆ ಸರ್ಕಾರ ತಂದು ನಾವು ಮೀಸಲಾತಿ ಮುಂದಿನ ಸಾರಿ ಇಡೀ ಕರ್ನಾಟಕ ರಾಜ್ಯದಂತ ಗಂಡಸರಂಗ್ ಮಾಡಿ ತೋರಿಸ್ರೆ ಪಂಚಮ ಸಾಲೆಗಳು ಇದು ನಾನು ನೀವು ಎಲ್ಲರೂ ಬಿಡಿಕ್ರೆ ಮತ್ತೆ ನಾವು ಕಾಂಗ್ರೆಸ್ ಹೋದೇವೋ ಬಿಜೆಪಿ ಹೋದೇವೋ ಅದು ಇಲ್ಲ ಯಾರಕ್ಕೆ ನಿಂತಿರ್ಬೇಕು ಪಂಚಮ ಸಾಲ ಯಾವ ನಿಂತಿರ್ತಾವ ಅವ್ರಿಗೆ ಓಟ್ ಹಾಕುದು ನಮಗೇನ್ ಬೇಕು ಮೀಸಲಾತಿ ಬೇಕು ನಮ್ಗೆ ಯಾವ ಪಕ್ಷ ಬೇಕಾಗಿಲ್ಲ ಯಾವ ಪಕ್ಷದಿಂದ ಯಾರು ಹೊಟ್ಟಿಗೆ ಹಾಕಿಲ್ಲ ಇಲ್ಲಿ ಇರ್ತಕ್ಕಂಥ ಎಲ್ಲ ಸಾಲಿಗಳು ಸ್ವಾಭಿಮಾನದಿಂದ ಇದ್ದವರು ಇಲ್ಲಿ ಯಾರೇ ನೀವು ಕಾಂಗ್ರೆಸ್ ಅಂದ ಇಡ್ತಿದ್ದೀರಿ ಬಿಜೆಪಿಯಿಂದ ತಿಂದಿರಿ ಅವ್ರದಿಂದ ನಮ್ಗೆ ಹೊಟ್ಟಿ ನಡೀತಕ್ಕಂಥದ್ದು ಯಾರು ಇದಂದ್ರು ನಮ್ ಜೀವನ ನಡೀತದೆ ನಾವು ರೈತರು ಇದ್ದೀವಿ ಹೊಲ ಕತೆ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥವ್ರು ನಾವು ಯಾರ ಮೇಲೆ ಎಂ ಎಲ್ ಎಂಪಿಗಳ ಮೇಲೆ ಅವಲಂಬನೆ ಆದವ್ರಲ್ಲ ನಮ್ಮ ಸ್ವತದ ಬಲದ ಮೇಲೆ ನಾವು ಆ ರಾಜಕಾರಣಿ ಮಾಡಿದೀವಿ ಯಾರ ಹೆಸರು ಮೇಲೆ ಮಾಡಿಲ್ಲ ಅದಕ್ಕೆ ಇದು ಯಾಕೆ ನಮ್ಮ ಹೈರಾಣ ಮಾಡ್ಲಾಗತ್ತದಪ್ಪ ಅಂದ್ರೆ ಇಲ್ಲಿರ್ತಕ್ಕ ಒಗ್ಗಟ್ಟಿಲ್ಲ ನಾವು ಮಾಡ ನಿಂತ ನಾವು ಬಿಡಬೇಕು ನಾವು ನಿಂತ ನಾವು ಮಾಡ ಬಿಡ್ಬೇಕು ನಾವು ಕಲಿಬೇಕಾಗಿದೆ ಅದಕ್ಕೆ ಬಂಧುಗಳೇ ನಾನು ಇವತ್ತಿನ ದಿವಸ ಒಂದೇ ನಿಮ್ ಕ್ಯೂ ಹೇಳಕ್ಕೆ ಬರ್ತೀನಿ ನೀವು ಏನೇ ಮಾಡ್ಬೇಕಾದ್ರೆ ಮುಂದೆ ಒಗ್ಗಟ್ಟ ಪ್ರದರ್ಶನ ಬೇಕು ಬಿಡ್ರಿ ಅಲ್ಲ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಯಾರು ಒಟ್ಟಿಗೆ ಹಾಕಲ್ಲ ನೀವು ಸತ್ರು ನಾವು ಬರಬೇಕು ನಾವು ಸತ್ರು ನೀವು ಬರಬೇಕು ನಾವು ಯಾವ ಜಾತಿ ವಿರುದ್ಧವಾಗಿಲ್ಲ ನಮ್ಮ ಹಕ್ಕಿಗೋಸ್ಕರ ನಾವು ಹೋರಾಟ ಮಾಡ್ಲಕ್ಕುತ್ತೀವಿ ಅದಕ್ಕೆ ತಮ್ಮೆಲ್ಲರ ಕೈ ಮುಗಿದು ಎಲ್ಲರಿ ಪಾದಗಳಿಗೆ ಮಣಮಟ್ಟ ಕೇಳ್ತೀನಿ ತಾವು ಯಾವುದೇ ಕಾರಣಕ್ಕೂ ನಿಮ್ಮ ವೈಯಕ್ತಿಕ ಸ್ವಾಭಿಮಾನವನ್ನು ಬಿಟ್ಟು ನೀವು ಬಾಳೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ನೀವು ಎಲ್ಲಿ ತನಕ ಅದು ನಿಮ್ಮಲ್ಲಿ ಇಡೋ ಕುಂಡಿರ್ತೀರಿ ಎಲ್ಲಾ ರಾಜಕಾರಣ ಬರ್ತಾರೆ ಎಲ್ಲಾ ಸಿಎಂ ಬರ್ತಾರೆ ಯಾಕ ನಾವ್ ಇರ್ತಕ್ಕಂಥದ್ದು ಪರ್ಸೆಂಟೇಜ್ ನೋಡಿದ್ರೆ ಸರ್ಕಾರ ಇಡೀ ಕರ್ನಾಟಕ ಇಡೀ ಎಲ್ಲ ನಮ್ದೇ ಆಗಬೇಕು ಯಾಕೆ ನಮ್ಮ ಕಟ್ಟಿಲ್ಲ ಅದಕ್ಕೆ ಬಂಧುಗಳೇ ನೀವ್ ಬರ್ತಕ್ಕಂತ್ರಿ ಮನಿ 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 ವಿಚಾರ ಮಾಡ್ರಿ ಎಲ್ಲರ ಕುಂಡ್ರಿ ಕೂತು ಪ್ರತಿ ಒಬ್ರು ನಿಮ್ ಮನೆಯ ಮಕ್ಕಳಿಗು ಹೇಳ್ರಿ ನೋಡಪ್ಪ ತಮ್ಮ ನಾವ್ ಮಾಡಿದ್ದು ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ಬೇಕು ನಿಮ್ಮ ಬರ್ತಕ್ಕಂಥ ಪೀಳಿಗೆಗೆ ಅನುಕೂಲ ಆಗ್ಬೇಕಂದ್ರೆ ನೀವು ಹೋರಾಟಕ್ಕೆ ಹಣೆ ಆಗ್ಬೇಕು ಹೊಡಿಲಿ ಎಸ ಏನ್ ಹೊಡಿತಾರ ಇವ್ರೇನು ಒಂದ್ ಎಟ್ ಹೊಡ್ದಾರೆ ನಮ್ ಚೆನ್ನಮ್ಮ ಭಗತ್ ಸಿಂಗ ಇವ್ರೆಲ್ಲಾರು ಏನು ಇದ್ರೊಳಗೆ ಜೈಲು ಶಿಕ್ಷೆ ಅದ್ ಅಂತ ಹೇಳ್ತಾರೆ ಹೊಡೆದ್ರೆ ಏನಾಗ್ತದೆ ನಮ್ಗೆ ಅಂತಿಂತ ಅನುಭವಿಸ ಬಂದಿದ್ವಿ ಇದೇನು ದೊಡ್ಡದಲ್ಲ ಇದಕ್ಕೇನು ಯಾವ್ದು ರೀತಿಯಿಂದ ಹಿಂದ್ ಮಾತಿಲ್ಲ ಅಂಜು ಅಳಕೋದು ಕೆಲಸ ಇಲ್ಲ ಬರ್ತಕ್ಕಂತ ದಿನಗಳಲ್ಲಿ ಪ್ರತಿಯೊಬ್ರು ಎಲ್ಲರೂ ಒಗ್ಗಟ್ಟಾರಿ ಯಾರಿಗೂ ಕೇಳ್ತಕ್ಕಂತ ಅವಶ್ಯ ಇಲ್ಲ ಮುಂದಿನ ದಿನಮಾನಗಳಲ್ಲಿ ಕೊಟ್ಟರು ಟೀಕೆ ಕೊಡ್ಲಿಲ್ಲ ಅಂದ್ರೆ ನಮ್ದೇ ಆದ ಸರ್ಕಾರ ತಂದ್ರ ಪಂಚಮ ಸಾಲಿ ಮೀಸಲಾತಿ ಪಡ್ಕೊಳ್ಳೋಣ ಅಂತಕ್ಕಂತ ಮಾತಾಡಿ ಈ ಒಂದು ಸಭೆಗೆ ನನಗೆ ಮಾತನಾಡಿದ